ಬಂಧುಗಳೇ ನಮಸ್ಕಾರ. ನಾನು ದೇವರಾಜ್, ಅರಕಲಗೂಡು ತಾಲೂಕಿಂದ. ಇವತ್ತು ಪ್ರತಿಭಟನೆ ನಾವು KRS ಪಕ್ಷದವರು ಏನು ನೋಡ್ತಿದೀವಿ ಅಂತಂದರೆ, ಯಾರೋ ಸಾರ್ವಜನಿಕರು ಅವ್ರ ಕೆಲಸ ಆಗಿರಲ್ಲ, ಎಷ್ಟೇ ಶ್ರಮಪಟ್ಟು ಒದ್ದಾಡಿ ಏನು ಮಾಡಿದ್ರು ಆಗದೇ ಇದ್ದ ಕಾಲದಲ್ಲಿ ಪ್ರತಿಭಟನೆ ಅನ್ನೋ ಒಂದು ಅಸ್ತ್ರನ ಕೊನೆಗೆ ಹೂಡ್ತೀವಿ. ಇದು ರೈತ ಸಂಘ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳಿರ್ಬೋದು, ನಮ್ಮ KRS ಪಕ್ಷ ಇರ್ಬೋದು. ಆದರೆ ಇವತ್ತು ಈಗ ಉದಾಹರಣೆಗೆ ಹೊಟ್ಟೆ ನೋವು ಯಾರಿಗೆ ಬರುತ್ತೆ? ಪೇಷಂಟಿಗೆ ಬರುತ್ತೆ. ಡಾಕ್ಟ್ರಿಗೆ ಹೊಟ್ಟೆ ನೋವು ಬಂದರೆ ಅವ್ರು ಯಾರ ಹತ್ರಕ್ಕೆ ಹೋಗಬೇಕು ಅಂತ ಒಂದು ಸನ್ನಿವೇಶನ ನಿಮಗೆ ತೋರಿಸ್ತೀನಿ ನೋಡಿ. ನಾನು ಯಾಕೆ ಅಂದರೆ ಇವತ್ತು ತಾಲೂಕು ಕಚೇರಿ ಮುಂದೆ ಕೆಲವರು ಪ್ರತಿಭಟನೆ ಕೂತಿದ್ರು. ಯಾವುದೋ ಸಂಘಟನೆ ಇರ್ಬೋದು, ಸಾರ್ವಜನಿಕರು ಇರ್ಬೋದು ಅಂತ ನಾನು ಅನ್ಕೊಂಡೆ. ನೋಡಿದರೆ ಸರ್ಕಾರಿ ನೌಕರರೇನೆ ಪ್ರತಿಭಟನೆ ಕೂತಿದ್ದಾರೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಈಗ ನಾವು ನಮ್ಮ ಹೋರಾಟ ಏನಿದೆ ಇದುವರೆಗೆ, ಸರ್ಕಾರಿ ನೌಕರರು ಸಾರ್ವಜನಿಕರಿಗೆ ಸರಿಯಾಗಿ ಕೆಲಸ ಮಾಡಿಕೊಡಲ್ಲ, ಮತ್ತೆ ಏನು ಭ್ರಷ್ಟಾಚಾರ ಮಾಡ್ತಾರೆ, ಲಂಚ ತಗೊಂತಾರೆ, ಇಂಥದ್ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಆದರೆ ಸರ್ಕಾರಿ ನೌಕರರೇ ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಆದರೆ ನನ್ನ ಪ್ರಕಾರ ಪ್ರತಿಭಟನೆ ಅನ್ನೋದು ಅವರ ಏನು ಬೇಡಿಕೆ ಇರುತ್ತೆ ಅದು ಈಡೇರದೇ ಇದ್ದಾಗ ಪ್ರತಿಯೊಬ್ಬ ಒಂದು ಸಾರ್ವಜನಿಕ ಈ ಭಾರತದಲ್ಲಿ ಹುಟ್ಟಿದಂಥ ಒಬ್ಬ ಪ್ರಜೆಗೆ ಒಂದು ಕೊನೆ ಅಸ್ತ್ರ ಪ್ರತಿಭಟನೆ. ಆ ಪ್ರತಿಭಟನೆ ನಾವು ಯಾರೇ ಇರಲಿ, ಅವರು ಸರ್ಕಾರಿ ನೌಕರರಿರ್ಬೋದು, ಸಂಘಟನೆಗಳಿರ್ಬೋದು, ಯಾರೇ ಇರ್ಬೋದು, ಆ ಒಂದು ಪ್ರತಿಭಟನೆಗೆ ಬೆಂಬಲ ಕೊಡೋದು ನಮ್ಮಂಥ ಒಂದು ಮಾನವೀಯತೆ ಇರುವಂಥ ಒಂದು ಸಂಘಟನೆ ಆಗಿರ್ಬೋದು, ಪಕ್ಷದವರ ಕರ್ತವ್ಯ. ಹಾಗಾಗಿ ನಾನು ಇವ್ರನ್ನ KRS ಪಕ್ಷದಿಂದ ಇವತ್ತು ತಾಲೂಕು ಆಫೀಸಿಗೆ ಬಂದಿದ್ದೆ. ಇವ್ರು ಪ್ರತಿಭಟನೆ ಕೂತಿದ್ರು. ಯಾರು ಏನು ಅಂತ ವಿಚಾರಿಸುವಾಗ ನನಗೆ ಆಶ್ಚರ್ಯ ಆಯಿತು. ಸರ್ಕಾರಿ ನೌಕರರೇ ಪ್ರತಿಭಟನೆ ಕೂತಿದ್ದಾರೆ. ಯಾರು ಅಂದರೆ ವಿಲೇಜ್ ಅಕೌಂಟೆಂಟು, ಗ್ರಾಮ ಲೆಕ್ಕಾಧಿಕಾರಿಗಳು ಅಂತ ನಾವು ಏನು ಕರಿತೀವಿ. ಇಡೀ ನಮ್ಮ ಇವತ್ತು ನಮ್ಮ ಅರಕಲಗೂಡು ತಾಲೂಕು ಅವ್ರು ಇಲ್ಲಿದ್ದಾರೆ. ಇಡೀ ತಾಲೂಕ, ರಾಜ್ಯದಾದ್ಯಂತ ಎಲ್ಲ ತಾಲೂಕು ಕಚೇರಿ ಮುಂದೇನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರತಿಭಟನೆ ಕೂತಿದ್ದಾರಂತೆ. ಅವ್ರು ಏನು ಬೇಡಿಕೆಗಳನ್ನ ಕೇಳೋಣ, ನಾವು ಸಹ ಅವ್ರ ಜೊತೆ ಕೈ ಜೋಡಿಸೋಣ. ಯಾಕೆ ಅಂದರೆ ಅವ್ರಿಗೆ ಅನುಕೂಲ ಚೆನ್ನಾಗಿದ್ರೆ ನಾಳೆ ದಿನ ನಮ್ಮ ಸಾರ್ವಜನಿಕರಿಗೆ, ನಮ್ಮ ರೈತರಿಗೆ ಅವರು ಯಾವುದೇ ಒಂದು ಅಪೇಕ್ಷೆ ಪಡ್ದಾನೆ ಕೆಲಸ ಮಾಡ್ಕೊಡೋಕ್ಕೆ ಅವ್ರಿಗೆ ಒಂದು ಒಳ್ಳೆ ವಾತಾವರಣ ನಿರ್ಮಿಸಬೇಕಾಗಿದ್ದಿದ್ದು ನಮ್ಮ ಹಾಗೂ ಮೇಲಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಒಂದು ಕರ್ತವ್ಯ. ಹಾಗಾಗಿ ನಾವು ಸಹ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವ್ರ ಕಷ್ಟ ಸುಖನ ಕೇಳಿ ಒಂದು ಅದನ್ನು ಲೈವ್ ವಿಡಿಯೋ ಮುಖಾಂತರ ಹಲವಾರು ಜನಕ್ಕೆ ತಿಳಿಸ್ಬೇಕು ಅಂತ ನಾನು ನಿರ್ಧಾರ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಅವ್ರ ಕಷ್ಟನೂ ಕೇಳೋಣ. ಇವತ್ತು ಕಷ್ಟದಲ್ಲಿದ್ದಾರೆ, ನಾಳೆ ಚೆನ್ನಾಗಿದ್ದಾಗ ಅವ್ರನ್ನ ಯಾಕೆ ನೀವು ನಮ್ಗೆ ಕೆಲಸ ಮಾಡ್ಕೊಡಲ್ಲ ಅಂತ ನಾವು ಪ್ರಶ್ನೆ ಮಾಡ್ಬೋದು. ಇವತ್ತು ಅವ್ರ ಕಷ್ಟದಲ್ಲಿ ಇದ್ದಾಗ ನಾವು ಅವ್ರನ್ನ ನೋಡ್ದೇನೆ ಹೋದರೆ ನಾಳೆ ನೀವು ಯಾಕೆ ನಮ್ಮ ಕೆಲಸ ಮಾಡ್ಕೊಡಲ್ಲ ಅಂತ ನಾವು KRS ಪಕ್ಷದಿಂದ ಅವ್ರನ್ನ ಕೇಳೋದಕ್ಕೆ ಆಗಲ್ಲ. ಹಾಗಾಗಿ ನೋಡೋಣ, ಮಾತಾಡ್ಸೋಣ ಬನ್ನಿ, ಅವ್ರ ಕಷ್ಟ ಏನಿದೆ ಕೇಳೋಣ.
ಫಸ್ಟ್ ಇಲ್ಲಿ ಅವ್ರಿಗೆ ಏನಿದೆ ಇದನ್ನ ಹಿಡೀರಿ.
ಸರ್ ನಮಸ್ಕಾರ ಸರ್, ನಾನು ದೇವರಾಜ್ ಅಂತ KRS ಪಕ್ಷದವರು. ನೀವು ನಮ್ಮ ಅರಕಲಗೂಡು ತಾಲೂಕಲ್ಲಿ ಈಗಾಗಲೇ ಶಾಮಿಯಾನ ಹಾಕೊಂಡು ಕೂತಿದ್ರಿ. ಬೆಳಗ್ಗೆ ಎಷ್ಟು ಗಂಟೆಯಿಂದ ಕೂತಿದ್ರಿ ಗೊತ್ತಿಲ್ಲ, ನಮಗೆ ಇವಾಗ ಕಾಣಿಸ್ತು. ಹಾಗಾಗಿ ನಾನೊಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಸರ್ ನಿಮ್ಮ ಬೇಡಿಕೆಗಳು, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಸರ್, ನಾವು ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ಎರಡನೇ ಹಂತದ ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ ಸರ್.
ಸ್ವಲ್ಪ ಜೋರ್ ವಾಯ್ಸ್.
23 ಬೇಡಿಕೆಗಳನ್ನು ಇಟ್ಕೊಂಡು, ಹೋದ 23 ಬೇಡಿಕೆಗಳನ್ನ ಇಟ್ಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮೊದಲನೇ ಹಂತದ ಸ್ಟ್ರೈಕನ್ನು ಮಾಡಿದ್ವಿ.
23 ಬೇಡಿಕೆಗಳು. ಹಾ ಹಾ
ಆ ಸ್ಟ್ರೈಕ್ ಸಂದರ್ಭದಲ್ಲಿ ಮಾನ್ಯ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಮಾತು ಕೊಟ್ಟು ಮುಷ್ಕರವನ್ನು ಹಿಂದೆ ತಗೊಳ್ಳೋದಕ್ಕೆ.
ಏನ್ ಬೇಡಿಕೆಗಳು ಏನಿದೆ ಸರ್ ನಿಮ್ದು 23?
ಮೊದಲನೇ ಬೇಡಿಕೆ ಸರ್, ನಮ್ಮಲ್ಲಿ ಆಫೀಸ್ಗಳೇ ಇಲ್ಲ.
ಕೂರೋದಕ್ಕೆ ಆಫೀಸ್ ಇಲ್ಲ. ಮತ್ತೆ ಎಲ್ಲಿ ಕೂರ್ತೀರಿ ಇಷ್ಟು ದಿವಸ ನೀವು?
ಆಫೀಸ್ ಇಲ್ಲ. ನಮ್ಮ ಪ್ರೈವೇಟ್ ಬಿಲ್ಡಿಂಗ್ಗಳಲ್ಲಿ VAಗಳು ಕೊಡ್ತಾ ಇದ್ದಾರೆ.
ಅದಕ್ಕೆ ಬಾಡಿಗೆ ಕೊಡೋರು ಯಾರು?
ನಾವೇ ಕೊಡ್ತಾ ಇದೀವಿ.
ನೀವೇ ಕೈಯಿಂದ ಕೊಡ್ತಾ ಇದ್ದೀರಿ. ಸರಿ.
ನೆಕ್ಸ್ಟ್ ಆಫೀಸಲ್ಲಿ ಏನು
ನೀವು ಕೂರೋದಕ್ಕೆ ಎಲ್ಲಿ ನಿಮ್ಗೆ ಆಫೀಸ್ ಬೇಕಾಗುತ್ತೆ? ನಿಮ್ಮ ಬೇಡಿಕೆ ಈಗ ನಾಳೆ ದಿನ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ?
ನಾಡ್ ಕಚೇರಿ ಮಟ್ಟದಲ್ಲಿ ಮತ್ತೆ ನಮ್ಮ ಕಂದಾಯ ವೃತ್ತಗಳು ಅಂತಿದೆ, ಸರ್ಕಲ್ಗಳಂತ ಇದೆ.
ನಾಡ್ ಕಚೇರಿಯಲ್ಲೇ ಕೊಡ್ಬೇಕು. ಹಾ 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 ನಿಮ್ಮ ಸರ್ಕಲ್ನಲ್ಲಿ ಒಂದು ಆಫೀಸ್ ಬೇಕು ನಿಮಗೆ.
ಅಲ್ಲಿ ನಮ್ಮ ಸಂಬಂಧಪಟ್ಟ ಆಫೀಸ್ಗಳನ್ನ ಮಾಡ್ಕೊಡ್ಬೇಕು.
ಓಕೆ.
ಅದಕ್ಕೆ ಸಂಬಂಧಪಟ್ಟ ಏನು ಸಲಕರಣೆಗಳೇನಿದೆ, ಸಿಸ್ಟಮ್ಸು ಮತ್ತೆ ಯಾವ್ದು ಆಫೀಸ್ ಚೇರ್ಸು, ಸಿಸ್ಟಮ್ಸು ಮತ್ತೆ ಒಂದು ಅಲ್ಮೇರಾ, ಈ ಥರದ್ದು.
ಹಾ, ನೆಕ್ಸ್ಟ್. ಹ್ಮ್ ಹ್ಮ್ ಸಲಕರಣೆ ಅಂದ್ರೆ ಏನ್ ಬೇಕು ಸರ್ ನಿಮ್ಗೆ? ಹಾ, ಸಿಸ್ಟಮ್ ಯಾವ ಏನ್ ಕೆಲಸ ಮಾಡಕ್ ಬೇಕು ನಿಮ್ಗೆ ಸಿಸ್ಟಮ್?
ಅದೀಗೆಲ್ಲ ಸರ್ಕಾರಿ ಯೋಜನೆಗಳೆಲ್ಲ ಆನ್ಲೈನ್ ಆಗಿರೋದ್ರಿಂದ ಎಲ್ಲ ಈ ಆಫೀಸಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಮುಂಚೆ ಎಲ್ಲ ನಾವು ಏನು RRT papers by hand ಬರಿತಾ ಇದ್ವಿ, ಅದನ್ನೆಲ್ಲ ಈ ಆಫೀಸ್ ಅಂತ ಸರ್ಕಾರ ತಂದಿದೆ.
ಹ್ಮ್ ಹ್ಮ್
ಅದು ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂತಹ ಒಂದು ಯೋಜನೆ.
ನೀವು ಸಿಸ್ಟಮ್ನಲ್ಲಿ ಏನೇನ್ ಕೆಲಸ ಮಾಡ್ತೀರಿ ಸರ್ಕಾರಿ ಕೆಲಸನ?
ಪ್ರತಿಯೊಂದು ಫೈಲ್ ಮೂವ್ಮೆಂಟು ಇವಾಗ ಸಿಸ್ಟಮ್ ಅಲ್ಲಿ ಆಗಿದೆ.
ಪ್ರತಿಯೊಂದು ಪ್ರತಿಯೊಂದು ಅಂದ್ರೆ ಯಾವ್ಯಾವ್ದು ಒಂದು ನಾಲ್ಕು ಉದಾಹರಣೆ ಹೇಳ್ಬೋದಾ?
ಪ್ರತಿಯೊಂದು ಯಾವ ಅರ್ಜಿ ತಾಲೂಕು ಆಫೀಸಲ್ಲಿ ಒಬ್ಬ ಕಟ್ಟೆ ಕಡೆ ರೈತ ಬಂದು ಕೊಡ್ತಾನೆ, ಆ ಅರ್ಜಿಗೆ ಆನ್ಸರ್ನು ಸಹ ನಾವು ಆನ್ಲೈನಲ್ಲೇ ಸಿಸ್ಟಮ್ ಅಲ್ಲೇ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಮಹತ್ತರವಾದ ಬದಲಾವಣೆ ಆಗಿದೆ, ಸರ್ಕಾರದ ಮಹತ್ತರ ಯೋಜನೆಗಳು ಬಂದಿದೆ, ಅದಕ್ಕೆ ನಮಗೂ ಖುಷಿ ಇದೆ.
ಹ್ಮ್
ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥ ಯಾವುದೇ ಕೆಲಸಗಳನ್ನು ನಾವು ಪಾರದರ್ಶಕವಾಗಿ ತಲುಪಿಸ್ತೀವಿ ಅನ್ನೋ ಖುಷಿ ಇದೆ.
ಹ್ಮ್ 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 ಹ್ಮ್
ಬಟ್ ಅದಕ್ಕೆ ತಕ್ಕಂಥ ಸೌಲಭ್ಯಗಳನ್ನ ಕೊಡದೇ ಇರತಕ್ಕಂಥದ್ದು, ಆ ಉದ್ದೇಶಕ್ಕೋಸ್ಕರ ನಾವು ಈ ಸ್ಟ್ರೈಕನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಈಗಾಗಲೇ ನೀವು ಮನವಿ ಕೊಟ್ಟಿದ್ರ ನಿಮ್ಮ ಮೇಲಧಿಕಾರಿಗಳಿಗೆ?
ಹೌದು ಸರ್, ಯಾವುದು ಸೆಪ್ಟೆಂಬರಿಂದನೂ ಕೊಡ್ತಾ ಇದೀವಿ.
ಅವ್ರು ಏನಾದ್ರು ಸ್ಪಂದನೆ ಮಾಡಿದಾರಾ?
ಇಲ್ಲ ಸರ್, ನಮಗೆ ನಮ್ಮ ರಜಾ ದಿನಗಳನ್ನ ಬಳಸ್ಕೊಳ್ಳೋದಕ್ಕೋಸ್ಕರ ಅವೆರಡು ರೀಸನ್ಗಳಿಗೆ ಅವಕಾಶ ಕೊಟ್ಟಿದ್ದಾರೆ ಹೊರತು ಇನ್ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ.
ಮಾಡಿಲ್ಲ. ಹ್ಮ್ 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 ಬೇಡಿಕೆ ಈಡೇರಿಸಿಲ್ಲ.
ಮೊದಲನೇ ಈಡೇರಿಕೆ ಬೇಡಿಕೆ ಅದು, ಅದನ್ನ ಈಡೇರಿಸಿಲ್ಲ.
ಹ್ಮ್ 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 ಹ್ಮ್
ಎರಡನೇದು, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು 38 ಇಲಾಖೆಗಳನ್ನ ಕೆಲಸವನ್ನ ಮಾಡ್ತಾ ಇದೀವಿ.
ಹ್ಮ್
ನಮ್ಗೊಂದು ಜಾಬ್ ಚಾರ್ಟ್ ಅನ್ನ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ನಮ್ಗೆ ಇಂಥದ್ದೇ ಕೆಲಸ ಮಾಡಬೇಕು, ವಿಲೇಜ್ ಅಕೌಂಟೆಂಟ್ 10 ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಇಂಥ ಕೆಲಸ ಮಾಡಿ ಮನೆಗೆ ಹೋಗ್ಬೇಕು ಅಂತದಿಲ್ಲ.
ಇಲ್ಲ. ಹ್ಮ್ ಹ್ಮ್
ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ನಮ್ಮ ಕೆಲಸಗಳನ್ನ 15 ತರದ ಮೊಬೈಲ್ ಆ್ಯಪ್ಗಳು,
ಹ್ಮ್ ಹ್ಮ್ ಮೊಬೈಲ್ ಆ್ಯಪ್ 15 ಆ್ಯಪ್ನ ಹ್ಯಾಂಡಲ್ ಮಾಡ್ತೀರಿ ನೀವು?
15 ಮೊಬೈಲ್ ಆ್ಯಪ್ಗಳನ್ನ ಮೊಬೈಲಲ್ಲೇ ಮೂವ್ ಮಾಡಬೇಕು ಎಲ್ಲ ಕೆಲಸಗಳು.
ಹಾಂ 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 ಹ್ಮ್ ಹ್ಮ್ ಹ್ಮ್
ಎರಡನೇದು ಸಿಸ್ಟಮಲ್ಲಿ ಕೆಲಸ ಮಾಡುವಂಥದ್ದು, ಮೂರನೇದು ಚುನಾವಣೆ, ಜನಗಣತಿ, ನೆಕ್ಸ್ಟು ನಾವು ಬೆಳೆ ಸಮೀಕ್ಷೆ ಅಂತ ಮಾಡ್ತೀವಿ.
ಹ್ಮ್ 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 ಬೆಳೆ ಸಮೀಕ್ಷೆ ಮಾಡ್ತೀರಿ.
ಪ್ರತಿಯೊಂದು ಸರ್ವೆ ನಂಬರ್ ಪೀಸ್ ಆಫ್ ಲ್ಯಾಂಡನ್ನು ಸಹ ಹೋಗಿ ಫೋಟೋ ಹೊಡ್ಸ್ತಕ್ಕಂಥದ್ದು, ಬೆಳೆ ಅಪ್ಡೇಟ್ ಮಾಡಿಸ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ನೆಕ್ಸ್ಟ್ ನವೋದಯ ಆ್ಯಪ್ ಹೇಳಿ, ಕೃಷಿ ಗಣತಿ ಆ್ಯಪು, ನೀರಾವರಿ ಗಣತಿ ಆ್ಯಪ್, ಸುಮಾರು 21 ಆ್ಯಪ್ಗಳನ್ನ ಯೂಸ್ ಮಾಡ್ತೀವಿ.
21 ಆ್ಯಪ್ನ ನೀವು ಹ್ಯಾಂಡಲ್ ಮಾಡ್ತೀವಿ.
ಜೊತೆಗೆ ಎಲೆಕ್ಷನ್, ಚುನಾವಣೆ.
ಚುನಾವಣೆ ಕರ್ತವ್ಯ,
38 ಇಲಾಖೆಗಳಲ್ಲೂ ಸಹ ನಾವು ಕೈ ಜೋಡಿಸಿ ಕೆಲಸ ಮಾಡ್ತೀವಿ. ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಅವ್ರದ್ದೇ ಆದ ಕೆಲಸ ಇದೆ. ಆದ್ರೆ ನಮಗೆ ಇಂಥದ್ದೇ ನಿರ್ದಿಷ್ಟ ಆದ ಕೆಲಸ ಇಲ್ಲ. ಅದು ನಮಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ 2 ವರ್ಷದಿಂದ ಇತ್ತೀಚೆಗೆ ಕಂದಾಯ ಇಲಾಖೆಗಳಲ್ಲಿ ಮಹತ್ತರ ಬದಲಾವಣೆಗಳು.
ಹೌದು, ನಾನು ನೋಡಿದೆ, ಆಲ್ಮೋಸ್ಟ್ ಡೈಲಿ ಪೇಪರ್ ನೋಡ್ತಾ ಇರ್ತೀನಿ. ಯಾವ್ದೋ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ನಮಗೂ ಸಮಾಧಾನ ಇದೆ, ಪರವಾಗಿಲ್ಲ. ಇಷ್ಟು ದಿನ ಕಂದಾಯದಲ್ಲಿ ಇಲಾಖೆನ ಇದ್ದಿದ್ದಕ್ಕೂ ಬದಲಾವಣೆಗೂ ನೀವು ಸ್ವಲ್ಪ ಬದಲಾವಣೆ ಕಾಣಿಸ್ತಾ ಇದೆ.
ಖಂಡಿತ.
ಏನಾದ್ರೂ ಹೊರೆನ ನಿಮ್ಮೇಲೆ ಹಾಕ್ತಿದಾರಾ?
ಖಂಡಿತ ಒಳ್ಳೆ ಬದಲಾವಣೆಗಳು ಸರ್, ಕೆಲಸ ಆಗ್ತಾ ಇದೆ. ಅದಕ್ಕೆ ತಕ್ಕಂತ ಸೌಲಭ್ಯ ಖಂಡಿತ ನಾವು ಅವ್ರು ಏನು ಯೋಜನೆಗಳನ್ನ ತರ್ತಾರೆ ಅದನ್ನ ಕಟ್ಟ ಕಡೆ ವ್ಯಕ್ತಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ನಾವು ಪಾರದರ್ಶಕವಾಗಿ ಮನಸ್ಸು ಇಚ್ಛೆಯಾಗಿ ಮಾಡ್ತೀವಿ.
ಕೊಡ್ಬೇಕು.
ಆದ್ರೆ ಸೌಲಭ್ಯಗಳಿಲ್ದೇ ಅಟ್ ಎ ಟೈಮ್ ಮಾಡಿ ಅಂತಕ್ಕಂಥ ಕೆಲಸಗಳನ್ನ ದಯವಿಟ್ಟು ಒತ್ತಡ ತರಬೇಡಿ. 20 ವರ್ಷ ಕನಿಷ್ಠ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳಿದ್ದಾರೆ, ಅವ್ರಿಗಿನ್ನೂ ಪ್ರಮೋಷನ್ ಆಗಿಲ್ಲ. ಬೇರೆ ಡಿಸ್ಟಿಕ್ ಇಂದ ಬಂದು ತಂದೆ ತಾಯಿಯನ್ನ ನೋಡದೆ, ಗಂಡ ಹೆಂಡತಿ ಮಕ್ಕಳನ್ನ ನೋಡದೆ ಇರೋಂಥ ಗ್ರಾಮಾಡಳಿತಾಧಿಕಾರಿಗಳಿದ್ದಾರೆ. 50% ಹೆಣ್ಮಕ್ಳಿದ್ದಾರೆ. ಇವರೆಲ್ಲರಿಗೂ ಒತ್ತಡವನ್ನ ಕೊಟ್ಟರೆ ಅತಿ ಹೆಚ್ಚು ನಮ್ಮ ಇಲಾಖೆಯಲ್ಲಿ ಸಾವು ನೋವುಗಳಾಗ್ತಾ ಇರಕ್ಕಂಥ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ, ಪೊಲೀಸ್ನವ್ರು ಬಿಟ್ಟರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅತಿ ಹೆಚ್ಚು ಸಾವು ನೋವುಗಳಾಗ್ತಾ ಇದೆ. ಅದಕ್ಕೆ ಎಡವು ಮಾಡ್ಕೊಡ್ಬೇಡಿ ಅಂತ ಮನೆ ಸರ್ಕಾರ.
ಅಲ್ಲ, ಹೌದು, ನಾವು ನೋಡ್ತಾ ಇದೀವಿ. ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ಗೆ ಹೋಗ್ಲಿ, ಹಾಸ್ಪಿಟಲ್ಗೆ ಹೋಗ್ಲಿ ನರ್ಸಿಗೆ ಕಷ್ಟ. ನಿಮ್ಮ ಡಿಪಾರ್ಟ್ಮೆಂಟಲ್ಲಿ VAಗೆ, ಪಂಚಾಯತಿಗೆ ಬಂದ್ರೆ ಯಾರು ಸೆಕ್ರೆಟರಿ ಇರ್ತಾರೆ, PDO ಇಲ್ಲ, PDO ಆರಾಮಾಗಿರ್ತಾರೆ, PDO ಅವರು ಆರಾಮಾಗಿ, ಸೆಕ್ರೆಟರಿ ಬಿಲ್ ಕಲೆಕ್ಟರ್ಗಳಿಗೆ ಇಂಥವು ನಾವು ನೋಡ್ತಾ ಇದೀವಿ.
ಖಂಡಿತ.
ಆಗ್ಲಿ ಸರ್, ಹೋರಾಟ ಮಾಡಿ, ಖಂಡಿತ ನಮ್ಮ ಸಪೋರ್ಟ್ ನಿಮಗಿರುತ್ತೆ. ಯಾಕೆಂದ್ರೆ ನೀವು ಚೆನ್ನಾಗಿದ್ದಾಗ ಕೆಲಸ ಮಾಡಿದಿರೋ ಬಿಟ್ಟಿದಿರೋ ಅದು ನಿಮ್ಮ ಮನಸ್ ಸಾಕ್ಷಿಗೆ ನಿಂತಿರುತ್ತೆ. ಬಟ್ ನೀವು ಕಷ್ಟದಲ್ಲಿ ಇದ್ದಾಗ ನನಗೆ ನಿಮ್ಮ ಜೊತೆ ಸ್ಪಂದಿಸಬೇಕು ಅನ್ನಿಸ್ತು, ಹಾಗಾಗಿ ಬರ್ತಿ ಇದೀವಿ. ನೀವು ಇನ್ನೂ ಮುಂದುವರಿಸಿದ್ರೆ, ಏನಾದರೂ ಮುಂದುವರಿಸಿದ್ರೆ ಹೇಳಿ, ನಾಳೆ ಬೆಳಿಗ್ಗೆ ನಾವು ನಮ್ಮ ಪಕ್ಷದಿಂದನೂ ಹಲವಾರು ಜನ ನಾವು ಬರ್ತೀವಿ, ನಿಮ್ಮ ಜೊತೆ ನಾವು ಕೈ ಜೋಡಿಸಿ ನೀವು ಎಲ್ಲಿವರೆಗೆ ಕೂತಿರ್ತೀವಿ, ನಾವು ಪ್ರತಿಭಟನೆಗೆ ಕೂರ್ತೀವಿ ಅಂತ ಹೇಳ್ತಾ, ನಿಮ್ಮ ಒಂದು ಕಷ್ಟಕ್ಕೆ ನಮ್ಮ KRS ಪಕ್ಷ ಸದಾ ನಿಮ್ಮ ಜೊತೆಗಿರುತ್ತೆ. ನೀವು ಮನುಷ್ಯನೇ, ನಾವು ಮನುಷ್ಯನೇ. ನೀವು, ನಾನು ಆಗಲೇ ಹೇಳಿದೆ, ನೀವು ಚೆನ್ನಾಗಿದ್ರೆ ನಾಲ್ಕು ಜನ ಕೆಲಸ ಮಾಡ್ಕೊಡೋದು, ನೀವೇ ಚೆನ್ನಾಗಿಲ್ಲ ಅಂದ್ರೆ ಯಾರಿಗೆ ಮಾಡ್ಕೊಡೋಕ್ಕಾಗುತ್ತೆ? ಯಾರಿಗೂ ಮಾಡ್ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ಒಳ್ಳೇದಾಗಲಿ, ನಿಮ್ಮ ಪ್ರತಿಭಟನೆ ಯಶಸ್ವಿ ಆಗಲಿ, ನಿಮ್ಮ ಬೇಡಿಕೆಗಳು ಈಡೇರಲಿ ಅಂತ ಆಶಿಸ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ. ಹೇಳಿ.
ಈಗ ಏನಪ್ಪಾ ಅಂದ್ರೆ ನಮ್ಮ ರಾಮನಾಥಪುರದ ಹೋಬಳಿಲಿ ಕೇರಳಾಪುರ ಗಂಟ್ಲುವೆ ಅದೇ ವಿಲೇಜ್. ಅಲ್ಲಿ ನಮ್ಮ ರಾಮನಾಥಪುರದಲ್ಲಿ ಕರೆಂಟೇ ಇಲ್ಲ ಅಂದಾಗ ಆ ರೈತರುಗಳು ಕ್ಯೂ ನಿಂತ್ಕೊಂಡು ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕಲ್ಲ. ಒಂದು ಸೋಲರು ಅಥವಾ ಬ್ಯಾಟ್ರಿನೋ ಕೊಡಕ್ಕೆ ಎಷ್ಟು ದಿವಸ ಆಗದೆ ಡೆಡ್ ಆಗಿ ಕೇಳಿ. ಅಧಿಕಾರಿಗಳು ಯಾರ್ಯಾರು ಬಂದು ನೋಡಿದಾರ?
ಮಾಡಲ್ಲ.
ತಹಸೀಲ್ದಾರ್ ಆಗಿರ್ಬೋದು, ಮೇಲಧಿಕಾರಿ ಆಗಿರ್ಬೋದು.
ಈಗ ನಮ್ಮಲ್ಲಿ ಸೌಲಭ್ಯಗಳಿಲ್ಲದೆ ಇರೋ ಕಾರಣ ನಾವು ಕಾರಣಗಳನ್ನ ಹೇಳಿ ಕಳಿಸ್ಬೇಕಾಗ್ತದೆ.
ಹೌದೌದೌದು.
ಒಂದಿನ ಪ್ರಿಂಟರ್ ಇರಲ್ಲ, ಈ ತರ ರೀಸನ್ಗಳು ಇರ್ತದೆ.
ನಿಜ ನಿಜ.
ಅವೆಲ್ಲ ಯಾಕೆ ಸರ್ಕಾರದಲ್ಲಿ ಏನ್ ದುಡ್ಡಿಲ್ವಾ?
ಇಲ್ಲ ಸರ್, ಇದೆಲ್ಲ ಬದಲಾವಣೆ ಆಗ್ಬೇಕು, ಬದಲಾವಣೆ ತುಂಬಾ ಆಗ್ಬೇಕು. ಈಗ ಜನಸಂಖ್ಯೆಗೆ ತಕ್ಕನಾದ ಒಂದು ಏನು ನೌಕರನ ನೇಮಕಾತಿ ಆಗ್ತಾ ಇಲ್ಲ. ಕಾರಣ ಯಾಕೆ ಅಂದ್ರೆ ಅಲ್ಲಿ ಮೇಲೆ ಕೂತಿನ ಅವ್ನು ಯಾವ ಮಿನಿಸ್ಟರ್, ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿ ಎಲ್ಲ ಅವರವರಿಗೆ ಸಾಕಾಗಲ್ವಲ್ಲ ತಿನ್ನೋದಕ್ಕೆ. ಅವರವರೇ ತಿನ್ಕೊಂಡು ಅವರೇ ಖಾಲಿ ಮಾಡ್ತಾರೆ. ಇನ್ನು ಇಲ್ಲೇ ಅಲ್ಲೇ ನೇಮಕ ಮಾಡಿದ್ರೆ ಅವ್ರಿಗೆ ಸಂಬಳ ಕೊಡಬೇಕು, ಪ್ರತಿಯೊಂದೆಲ್ಲ ಕೊಡಬೇಕಲ್ಲ, ಕೊಡೋಕ್ಕಾಗಲ್ಲ. ಆಗ ಯಾವುದೇ ನೇಮಕಾತಿ ಆಗಲ್ಲ. ಎಲ್ಲಿ ನೀವು ಕೆಳ ಹಂತದಲ್ಲಿ ಇರ್ತೀರಿ ನೌಕರರು, ಎಲ್ಲ ಡಿಪಾರ್ಟ್ಮೆಂಟು ಅವ್ರ ಮೇಲೆ ತುಳಿದು ಅವರನ್ನೇ ಕೆಲಸ ಮಾಡಿಸ್ತಾ ಇರ್ತಾರೆ. ಆದರೆ ಮಾಡೋ ಆಗಲಿಲ್ಲ, ಬಿಟ್ಟೋಗಿ, ಇಷ್ಟೇ ಕೊನೆಗೆ ಆಗೋದು. ಹೌದಲ್ವಾ? ಯಾವುದೇ ಅಧಿಕಾರಿಗಳ ಮಾತು ಇಷ್ಟೇ, ನಿನ್ನ ಕೈಲಾದ್ರೂ ಮಾಡೋ, ಆಗಲಿಲ್ಲ ಹೋಗು, ಇಷ್ಟೇ ನಾವು ನೋಡಿದ್ದೀವಿ. ಹಾಗಾಗಿ ಬದಲಾವಣೆ ಆಗಬೇಕು, ಜನನೂ ಬದಲಾಗಬೇಕು, ಅಧಿಕಾರಿ ವರ್ಗನೂ ಬದಲಾಗಬೇಕು, ರಾಜಕಾರಣಿಗಳು ಬದಲಾಗಬೇಕು. ಈ ಬದಲಾದಾಗ ಮಾತ್ರ ನಮ್ಮ ದೇಶ ಉಳಿಯುತ್ತೆ, ಇಲ್ಲ ಅಂದರೆ ಉಳಿಯಲ್ಲ. ನೋಡಿ, ಇಷ್ಟೆಲ್ಲ ಸಂಬಳ ತಗೊಂತೀರಿ, ಎಲ್ಲ ಮಾಡ್ತೀರಿ, ಕೊನೆಗೆ ಎಲ್ಲಿಗೆ ಬಂದಿದ್ದೀರಿ ನೀವು? ಪೆಂಡಾಲ್ ಹಾಕೊಂಡು ಸ್ಟ್ರೈಕಿಗೆ ಬಂದಿದ್ದೀರಿ. ಯಾವುದು ಅಲ್ಲ, ತಪ್ಪಲ್ಲ ಸರ್.
ನಾವು ವಿಭಿನ್ನವಾಗಿ
ಸರ್, ನಿನ್ನೆ ನೋಡಿದ್ರ ಸರ್ಕಲ್ ಇನ್ಸ್ಪೆಕ್ಟ್ರು ಸಬ್ ಇನ್ಸ್ಪೆಕ್ಟರ್ ಮುಂದೆ ಸ್ಟ್ರೈಕ್ ಕೂತವನೆ ಬೆಳಗಾವಿನಲ್ಲಿ, ನೋಡಿದ್ರ?
ಹೌದು.
ಹೌದಲ್ಲ? ಯಾಕೆ ಹೇಳಿ? ಅವ್ರ ಅಪ್ಪ ಸತ್ತವ್ರೆ, ಆಗ ಅವ್ರಿಗೆ ನೋವಾಗಿದೆ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಸಬ್ ಇನ್ಸ್ಪೆಕ್ಟರ್ ಮುಂದೆ ಸ್ಟ್ರೈಕ್ ಕೂತವ್ರೆ ಪೊಲೀಸ್ ಠಾಣೆ ಮುಂದೆ. ಇದು ಅಲ್ಲ, ನೀವು ಅಂತಲ್ಲ, ಪ್ರಜಾಪ್ರಭುತ್ವದಲ್ಲಿ ನಮಗೆ ಏನ್ ಸಂವಿಧಾನ ಒಂದು ಬಹು ದೊಡ್ಡ ಅಸ್ತ್ರ ಅಂದ್ರೆ ಈ ಪ್ರತಿಭಟನೆನೇ. ಇನ್ನೇನು ನಮ್ಮ ದುಡ್ಡು ಕಾಸು ಹೋರಾಟಕ್ಕೆ ಬರಲ್ಲ, ಕತ್ತಿ ಗುರಾಣಿ ಬಂದೂಕು ಯಾವುದು ಉಪಯೋಗಕ್ಕೆ ಬರಲ್ಲ. ಪ್ರತಿಭಟನೆ ಒಂದೇನೆ ನಮ್ಗೆ ಅಸ್ತ್ರ. ಖಂಡಿತ ಅದು ಒಳ್ಳೇದಾಗಲಿ ಸರ್. ನಮಸ್ಕಾರ.
Thank you.
Thank you.